Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ 151. ಹೊತ್ತಲ್ಲದ ಹೊತ್ತಲ್ಲಿ ಹೀಗ್ ಬಂದು ಅಳುವಂಥದ್ದೇನಾಯ್ತು? ಅವನಿಗೆ ಗೊತ್ತಿರೋ ವಿಷಯ ಅವರಿಗೆ ಗೊತ್ತಾಗದೆ ಇರಲೆಂದೇ ದೇವರಲ್ಲಿ ಕೇಳಿಕೊಂಡ. ಸ್ಕಂದ ಬದುಕಿಲ್ಲ ಅಂತ ನಂಗೊತ್ತು. ಸುಮಾ ಹೇಳಿದ್ದು ಕೇಳಿ ಆಶ್ಚರ್ಯವಾಯಿತು ಅಭಿಗೆ. ಒಮ್ಮೆ ಉಗುಳು ನುಂಗಿಕೊಂಡವ ಅವರನ್ನೇ ನೋಡಿದ. ನನ್ ಮಗ ಎಲ್ಲರಿದ್ದು ಅನಾಥ ಶವ ಆಗಿದ್ದಾನೆ. ಕೊನೆಯದಾಗಿ ಅವನನ್ನು ನೋಡೋಕೂ ಯಾರಿಗೂ ಅವಕಾಶ ಸಿಗಲಿಲ್ಲ ಹೇಳಿ ಜೋರಾಗಿ ಅತ್ತರು ಸುಮಾ. ಅಭಿ ಏನೂ ಮಾತಾಡದೆ ಮೌನವಾಗಿ ನಿಂತ. ನೀನು ರಾಘವ್ ಜೊತೆ ಮಾತಾಡುವಾಗ ಕೇಳಿಸ್ಕೊಂಡೆ. ಸ್ಕಂದನನ್ನ ಇಲ್ಲಿಂದ ಬಿಡಿಸಿಕೊಂಡು ಕರ್ಕೊಂಡು ಹೋಗಿ ಕೊಂದೇ ಬಿಟ್ರಲ್ಲ ಪಾಪಿಗಳು ಕಣ್ಣೀರು ಸುರಿಸುತ್ತಲೇ ನುಡಿದರು. ಅಲ್ಲಿನ ಪೊಲೀಸ್ ಆಫೀಸರ್ಸ್ ಅವನ್ ಬಾಡಿ ಕಳುಹಿಸಿ ಕೊಡೋಕೆ ಒಪ್ಲಿಲ್ಲ. ನನ್ನಿಂದ ಆಗೋ ಪ್ರಯತ್ನ ಎಲ್ಲ ಮಾಡಿದೆ ಹೇಳಿದ ಅಭಿಷ್ಟ. ಎಲ್ಲ ಗೊತ್ತಿದೆ. ನೀನು ರಾಘವ್ ಜೊತೆ ಮಾತಾಡುವಾಗ ಎಲ್ಲ ಕೇಳಿಸ್ಕೊಂಡಿದೀನಿ. ವಿಷ್ಯ ನಮ್ಮಲ್ಲೇ ಇರ್ಲಿ. ಎಲ್ಲರಿಗೂ ಹೇಳಿ ಮನೆಯವರ ಖುಷಿ ಹಾಳ್ಮಾಡೋದು ಬೇಡ. ಅವನು ಯಾರ್ ಕಣ್ಣೀರಿಗೂ ಯೋಗ್ಯ ಅಲ್ಲ. ಹೆತ್ತೊಟ್ಟೆಯ ಸಂಕಟ ತಡ್ಕೊಳಕ್ಕಾಗ್ತಿಲ್ಲ, ಅದ್ಕೆ ಇಲ್ಲಿ ಬಂದು ಅಳ್ತಿದೀನಿ ಸುಮಾ ಹೇಳಿದಾಗ ಅಭಿಗೂ ಬೇಸರವಾಯಿತು. ಆದರೂ ಅವನೇನೂ ಮಾತಾಡಲಿಲ್ಲ. ತುಸು ಹೊತ್ತಿನ ಬಳಿಕ ಸುಮಾ ಅವರು ಮುಖ ತೊಳೆದು ಮನೆಯೊಳಗೆ ಹೋದ ನಂತರ ಅಭಿ ಕೂಡ ಮನೆಯೊಳಗೆ ನಡೆದ. ಗುರುಗಳು ನಿಗದಿಪಡಿಸಿದ ಶುಭ ಮುಹೂರ್ತದಲ್ಲಿ ಗುರುಗಳ ಹಿರಿಯರ ಉಪಸ್ಥಿತಿಯಲ್ಲಿ ರಾಘವ್ ದೀಪ್ತಿ ಪಂಚಮಿ ನಿತೇಶ್ ಸತಿಪತಿಗಳಾದರು. ದೀಪ್ತಿ ಹೆತ್ತವರಿಗೆ ಮಗಳ ಜೀವನ ಸರಿ ಹೋಯಿತಲ್ಲ ಅನ್ನೋ ಖುಷಿಯಿತ್ತು. ಮದುವೆ ನಡೆದ ಮರುದಿನ ಸಂಜೆಯೇ ದೀಪ್ತಿ ರಾಘವ್ ಮತ್ತವನ ಮನೆಯವರು ಬೆಂಗಳೂರಿಗೆ ಹೊರಟರೆ ಮನೆಯವರೆಲ್ಲರ ಮನಸ್ಸು ಭಾರವಾಗಿತ್ತು. ದೀಪ್ತಿ ರಾಘವ್ ಮತ್ತವನ ಕುಟುಂಬದ ಜೊತೆ ಸಂತೋಷವಾಗಿ ಬಾಳಲಿ ಎಂದು ಹಾರೈಸುತ್ತಾ ಅವರನ್ನು ಬೀಳ್ಕೊಟ್ಟರು. ಪಂಚಮಿ ನಿತೇಶ್ ರಿಸೆಪ್ಷನ್ನ ಸಂಪೂರ್ಣ ಜವಾಬ್ದಾರಿ ಅಭಿ ಹೊತ್ತಿದ್ದ. ಮನೆಯವರೆಲ್ಲ ಖುಷಿ ಖುಷಿಯಾಗಿ ರಿಸೆಪ್ಷನ್ನಲ್ಲಿ ಓಡಾಡುತ್ತಿದ್ದರೆ ಪ್ರಾದ್ಯ ಪ್ರಜ್ಞಾ ಜೊತೆ ಒಂದೆಡೆ ಕೂತಿದ್ದಳು. ಪ್ರಜ್ಞಾ ಇತ್ತೀಚೆಗೆ ಅಷ್ಟೇ ಹುಷಾರಾಗಿದ್ದರಿಂದ ಜಾಸ್ತಿ ಓಡಾಟ ಬೇಡ ಎಂದು ಒಂದೆಡೆ ಕೂತಿದ್ದರೆ ಪ್ರಾದ್ಯ ಅವಳ ಹೆತ್ತವರನ್ನು ನೆನೆದು ಮಂಕಾಗಿ ಕೂತಿದ್ದಳು. ಮಧುಮಕ್ಕಳಿಗೆ ಕುಟುಂಬದವರೆಲ್ಲ ವಿಶ್ ಮಾಡಲು ಸ್ಟೇಜ್ ಮೇಲೆ ಹೋದಾಗ ಅಭಿ ಬಂದು ಪ್ರಾದ್ಯ ಕೈ ಹಿಡಿದು ಕರೆದೊಯ್ದ. ಪ್ರಾದ್ಯ, ನೀನ್ ಯಾಕೆ ಬೇಜಾರಾಗಿದೀಯಾ ಅಂತ ನಂಗೊತ್ತು. ನಂಗೆ ಸ್ವಲ್ಪ ಸಮಯ ಕೊಡು, ನಾನೆಲ್ಲ ಸರಿ ಮಾಡ್ತೀನಿ ಅವಳ ಭುಜದ ಮೇಲೆ ಕೈ ಹಾಕುತ್ತಾ ಹೇಳಿದ. ಅವನ ಮುಖ ಒಮ್ಮೆ ನೋಡಿ ನಕ್ಕ ಪ್ರಾದ್ಯ ತಲೆ ಆಡಿಸಿದಳು. ಎರಡು ದಿನಗಳ ನಂತರ ದೀಪ್ತಿ ರಾಘವ್ನ ರಿಸೆಪ್ಷನ್ ಇಟ್ಟುಕೊಂಡಿದ್ದರು. ಅಭಿ ಕುಟುಂಬದಿಂದ ಎಲ್ಲರೂ ರಿಸೆಪ್ಷನ್ಗೆ ಹೊರಟಿದ್ದರು. ಬಂದವರಿಗೆಲ್ಲ ಉಳಿದುಕೊಳ್ಳಲು ಮನೆಗೆ ಹತ್ತಿರವಿರೋ ಹೋಟೆಲ್ನಲ್ಲಿ ವ್ಯವಸ್ಥೆ ಮಾಡಿದ ರಾಘವ್ ಪ್ರಯಾಣದ ಸುಸ್ತಿಗೆ ರೂಮಲ್ಲಿ ಎಲ್ಲರೂ ನಿದ್ದೆ ಹೋದರೆ ಅಭಿ ಪ್ರಾದ್ಯಾಗೂ ಹೇಳದೆ ಅವಳ ಮನೆ ಕಡೆ ಹೊರಟ. ಪ್ರಾದ್ಯಾನ ಜೊತೆ ಕರೆದುಕೊಂಡು ಹೋದರೆ ಅಲ್ಲೇನಾದರೂ ಮಾತಿಗೆ ಮಾತು ಬೆಳೆದು ಜಗಳ ಆದರೆ ಅದರಿಂದ ಅವಳ ಮನಸ್ಸಿಗೆ ನೋವಾಗಬಹುದೆಂದು ಅವಳಲ್ಲಿ ಹೇಳದೆ ಹೊರಟಿದ್ದ ಅಭಿ. ಪ್ರಾದ್ಯ ಮನೆ ಮುಂದೆ ಕ್ಯಾಬ್ನಿಂದ ಇಳಿದ ಅಭಿಷ್ಟ ಗೇಟ್ ತೆಗೆದುಕೊಂಡು ಹೋಗಿ ಮನೆ ಬಾಗಿಲ ಮುಂದೆ ನಿಂತು ಬೆಲ್ ಮಾಡಿದ. ಪ್ರಾದ್ಯಾಗೆ ಅವರು ಹೊಡೆದಿದ್ದು, ಮಳೆ ಬರುತ್ತಿದ್ದ ರಾತ್ರಿ ಅವಳನ್ನು ಮನೆಯಿಂದ ಹೊರಗಡೆ ಹಾಕಿದ್ದು ಎಲ್ಲವನ್ನೂ ನೆನೆದವನ ರಕ್ತ ಬಿಸಿಯಾಗಿ ಕೈ ಮುಷ್ಟಿ ಕಟ್ಟಿದ.
ಯಾರು? ಕೇಳುತ್ತಾ ಬಂದು ಬಾಗಿಲು ತೆಗೆದರು ವಿಶಾಲ. ಬಾಗಿಲ ಮುಂದೆ ನಿಂತಿದ್ದವನ ಗುರುತು ಹಿಡಿದವರು ಗಂಡನನ್ನ ಕೂಗಿದರು. ಏನ್ರೀ ಸ್ವಲ್ಪ ಬನ್ನಿ ಇಲ್ಲಿ. ಕುಮಾರ್ನ ಕರೆದಾಗ ಬಾಗಿಲ ಬಳಿ ಹೋದ ಕುಮಾರ್ ಕೂಡ ಅಭಿನ ನೋಡಿ ದಂಗಾದರು. ನಾನು ಅಭಿಷ್ಟ ಅಂತ. ನಿಮ್ ಮಗಳು ಪ್ರಾದ್ಯ ಗಂಡ. ನಿಮಗೆ ನನ್ ಪರಿಚಯ ಇದೆ ಅನ್ಕೊಂತೀನಿ. ಪ್ಯಾಂಟ್ ಜೇಬಿನೊಳಗೆ ಎರಡೂ ಕೈ ಇಟ್ಟುಕೊಂಡು ಮಾತಾಡಿದ ಅಭಿ. ಕುಮಾರ್ ಹಾಗೂ ವಿಶಾಲ ಇಬ್ಬರೂ ಅವನನ್ನೇ ನೋಡುತ್ತಿದ್ದರು. ನಿಮ್ ಮಗಳು ಎಲ್ಲಿದ್ದಾಳೆ, ಹೇಗಿದ್ದಾಳೆ ಕೇಳೋದಿಲ್ವಾ? ಅವನು ಕೇಳಿದಾಗ ವಾಸ್ತವಕ್ಕೆ ಮರಳಿದರವರು. ಪ್ರಾದ್ಯ ಎಲ್ಲಿ? ಅವಳ್ಯಾಕ್ ಬರ್ಲಿಲ್ಲ? ಹೇಗಿದ್ದಾಳೆ? ಕೇಳಿದರು ಕುಮಾರ್. ಅವಳನ್ನ ಯಾಕ್ ಕರ್ಕೊಂಡ್ ಬರ್ಲಿಲ್ಲ? ಕೇಳಿದರು ವಿಶಾಲ. ಚೆನ್ನಾಗಿದ್ದಾಳೆ. ಅವಳನ್ನ ನಾನು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಕೂಡ ನಿಮ್ ನೆನಪು ಅವಳನ್ನ ಕಾಡ್ತಿದೆ. ಮತ್ತೆ ಅವಳ್ಯಾಕ್ ಬರ್ಲಿಲ್ಲ, ನಾವು ಅವಳಿಗಾಗಿ ಎಷ್ಟು ಹುಡುಕಿದ್ವಿ ಅಂತ ಗೊತ್ತಾ ನಿಂಗೆ? ವಿಶಾಲ ಹೇಳಿದಾಗ ಅಚ್ಚರಿಯಾಯಿತು ಅಭಿಗೆ. ಅವಳನ್ನ ನಾವು ಕೂಡ ನೆನಪು ಮಾಡಿಕೊಳ್ಳದ ದಿನ ಇಲ್ಲ. ತುಂಬಾ ಹುಡುಕಿದ್ವಿ. ಕಣ್ಣೊರೆಸಿಕೊಳ್ಳುವಂತೆ ಕುಮಾರ್ ನಟಿಸಿದಾಗ ಅವರಿಗೆ ಕಾಣದಂತೆ ವ್ಯಂಗ್ಯವಾಗಿ ನಕ್ಕ ಅಭಿ. ಹುಡುಕೋ ಜಾಗದಲ್ಲಿ ಹುಡುಕಿದ್ರೆ ಸಿಗ್ತಿದ್ವಿ ಹೇಳಿದ ಅಭಿಷ್ಟ. ಬಾ ಒಳಗೆ, ಈಗಾದ್ರೂ ನಮ್ ನೆನಪಾಗಿ ಬಂದೆ ಅಲ್ವಾ, ಅಷ್ಟೇ ಸಾಕು. ಅಭಿನ ಒಳಗಡೆ ಕರೆಯುತ್ತಾ ನುಡಿದರು ಕುಮಾರ್. ಬೇಡ, ನಾನು ಒಳಗಡೆ ಬರೋದಿಲ್ಲ. ಪ್ರಾದ್ಯ ಜೊತೆ ಇಲ್ಲದೆ ಅವಳ ಮನೆಯೊಳಗೆ ಹೋಗೋಕೆ ನನ್ ಮನಸ್ಸು ಒಪ್ಪಲ್ಲ. ನಾನು ಇಲ್ಲಿಗೆ ಬಂದಿದ್ದು ಪ್ರಾದ್ಯಾಗೋಸ್ಕರ. ಅವಳು ಬೇಜಾರಾಗಿರೋದನ್ನ, ಸಂಕಟ ಪಡೋದನ್ನ ನೋಡೋಕೆ ನಂಗೆ ಕಷ್ಟ ಆಗತ್ತೆ. ನಂಗೆ ಅವಳು ಖುಷಿಯಾಗಿ ಇರ್ಬೇಕು. ನಿಮ್ಗೆ ಈಗ ಅವಳ ಮೇಲಿರೋ ಬೇಸರ, ಸಿಟ್ಟು ಸ್ವಲ್ಪ ಆದ್ರೂ ಕಡಿಮೆ ಆಗಿದೆ ಅಂದ್ಕೊಂತೀನಿ ಹೇಳುತ್ತಾ ಅವರಿಬ್ಬರ ಮುಖ ನೋಡಿ ಮಾತು ನಿಲ್ಲಿಸಿದ ಅಭಿಷ್ಟ. ಅವಳ ಮೇಲೆ ಈಗ ನಮಗೆ ಯಾವ ಸಿಟ್ಟು ಇಲ್ಲ. ಯಾವಾಗ ಅವಳನ್ನೊಮ್ಮೆ ನೋಡ್ತೀವೋ ಅನಿಸ್ತಾ ಇದೆ. ನಿನ್ ಮನೆ ಎಲ್ಲಿದೆ? ಒಂದು ಸಲ ಅವಳನ್ನ ನೋಡ್ಬೇಕು. ಅವಳಿದ್ದಲ್ಲಿ ನಮ್ಮನ್ನ ಕರ್ಕೊಂಡೋಗ್ತೀಯಾ? ಕೇಳಿದರು ಕುಮಾರ್. ನೀವು ಅವಳಿಗೆ ಬೇಜಾರ್ ಮಾಡೋದಾಗ್ಲಿ ಬೈಯೋದಾಗ್ಲಿ ಮಾಡಲ್ಲ ಅಂದ್ಕೊಂತೀನಿ ಹೇಳುತ್ತಾ ಅವರಿಬ್ಬರ ಮುಖ ನೋಡಿದ. ಖಂಡಿತ ಇಲ್ಲ. ಎಲ್ಲಿದ್ದಾಳವಳು? ಕೇಳಿದರು ವಿಶಾಲ. ಅವಳು ಇಲ್ಲಿಲ್ಲ, ಊರಲ್ಲಿದ್ದಾಳೆ. ಅವಳನ್ನ ನೋಡ್ಬೇಕಂದ್ರೆ ನೀವು ಮಂಗಳೂರಿಗೆ ಬರ್ಬೇಕಾಗತ್ತೆ. ಬರ್ತೀರಾ? ಕೇಳಿದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.